ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವರದಿ ನೋಡಿದ ನಂತರ ದಯವಿಟ್ಟು ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ 2018ರಲ್ಲಿ ಪ್ರಾರಂಭವಾದ ಈ ಯೋಜನೆ ನಮ್ಮ ದೇಶದ ಬಡ ರೈತನಿಗೆ ಒಂದು ಸಣ್ಣ ಆದಾಯ ಪೂರೈಸುವಂತಹ ಯೋಜನೆ. ಈ ಯೋಜನೆಯಲ್ಲಿ ಅರ್ಹ ರೈತ ಕುಟುಂಬಗಳಿಗೆ 6,000 ರೂಪಾಯಿ ಹಣವನ್ನು ಒಂದು ಕಂತಿಗೆ 2,000 ರೂಪಾಯಿ ಹಾಗೆ ವರ್ಷದ ಮೂರು ಕಂತುಗಳಲ್ಲಿ ನೇರವಾಗಿ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಈ ರೈತರನ್ನು ಗುರುತಿಸುವುದು ಆಯಾ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಮಾಡುತ್ತವೆ. ಈ ಕಿಸಾನ್ ಸಮ್ಮಾನ್ ಯೋಜನೆ ಕಾರ್ಯಕ್ರಮ ದಿನಾಂಕ 19, ಮೊನ್ನೆ ಬುಧವಾರದಂದು ದಾವಣಗೆರೆ ಎಪಿಎಂಸಿ ಡಿ ಬ್ಲಾಕ್ನಲ್ಲಿ ಎಬಿ ಸೋಮಶೇಖರಪ್ಪ ಅವರ ಅಂಗಡಿಯ ಆವರಣದಲ್ಲಿ ಬಿಪಿಎಲ್ ಕಂಪನಿಯ ಆಯೋಗದೊಂದಿಗೆ ರೈತರಿಗೆ ಅನುಕೂಲ ಆಗುವ ಉಪಯುಕ್ತ ಮಾಹಿತಿ ಹಾಗೂ ಆಧುನಿಕ ತಂತ್ರಜ್ಞಾನ ಬಳಸಿ ಉಪಯೋಗಿಸುವುದು ಹೇಗೆ ಎಂಬುವ ಮಾಹಿತಿಯನ್ನು ವಿವರವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಿವಯೋಗಿ, ಶಿವಯೋಗಿ ಸ್ವಾಮಿ ಹಾಗೂ ಮನೋಜ್ ರವರು ಉಪಸ್ಥಿತಿಯಲ್ಲಿದ್ದರು.
ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.